ಅವರು ಕಾದಿದ್ದು ಒಂಬತ್ತು ವರ್ಷ. ಒಂಬತ್ತು ವರ್ಷದ ನಂಬಿಕೆ, ಪ್ರಾರ್ಥನೆ, ಕನಸು ಎಲ್ಲ ಒಂದೇ, ಅವರ ಮಗುವಿನ ಅಳು ಕೇಳೋದು. ಇವ್ರಿರೋದು ಚನ್ನಪಟ್ಟಣದಲ್ಲಿ. ಅವಳು ಮನೆ ನೋಡ್ಕೋತಾ ಇದ್ಲು, ಅವನು ಒಬ್ಬ ರೈತ. ಇವ್ರಿಗೆ ಮಕ್ಕಳಾಗ್ತಿರ್ಲಿಲ್ಲ. ಒಂದು ದಿನ ಅವ್ರು ಯೂಟ್ಯೂಬ್ ಅಲ್ಲಿ GarbhaGudi ವಿಡಿಯೋನ ನೋಡಿದ್ರು. ಅವಾಗ ಅವ್ರಿಗನ್ಸಿದ್ದು ಒಂದು ಕೊನೆಯ ಪ್ರಯತ್ನ. GarbhaGudi ತಂಡ ಅವರ ನೋವನ್ನು ಅರ್ಥ ಮಾಡ್ಕೊಂಡು ಕೂಡಲೇ I V F treatment ಪ್ರೊಸೆಸ್ನ ಶುರು ಮಾಡಿದ್ರು. ಸ್ವಲ್ಪ ದಿನಗಳ ನಂತರ ಅವ್ರಿಗೊಂದು ಕರೆ ಬಂತು, ನಿಮ್ಮ beta H C G positive ಇದೆ ಅಂತ. ಅವರು ಉತ್ತರ ಕೊಡ್ದೇನೆ ಕಾಲ್ ಕಟ್ ಮಾಡಿ ಅಳೋಕ್ ಶುರು ಮಾಡಿದ್ರು. ಆದ್ರೆ ಈ ಸಲಿ ಖುಷಿಯಿಂದ. ರೀಸೆಂಟ್ ಸ್ಟ್ಯಾಟಿಸ್ಟಿಕ್ಸ್ ಪ್ರಕಾರ ಪ್ರತಿ ಆರ್ ಕಪಲ್ ಅಲ್ಲಿ ಒಂದ್ ಕಪಲ್ಗೆ ನ್ಯಾಚುರಲಿ ಕನ್ಸೀವ್ ಮಾಡೋದು ತುಂಬಾ ಕಷ್ಟ ಆಗಿದೆ. ಅವ್ರಿಗಿರೋ ಒನ್ ಸ್ಟಾಪ್ ಸಲ್ಯೂಷನ್ GarbhaGudi. Heart break ಇಂದ ಹ್ಯಾಪಿನೆಸ್, ಫೇಲ್ಯೂರ್ ಇಂದ ಸಕ್ಸಸ್, GarbhaGudi ತುಂಬಾ ಜನಕ್ಕೆ ನಂಬಿಕೆಯನ್ನು ಕೊಟ್ಟಿದೆ. ನಿಮ್ಮ ಫ್ರೆಂಡ್ಸ್ ಮತ್ತೆ ರಿಲೇಟಿವ್ಸ್ಗೆ ಶೇರ್ ಮಾಡಿ, ಒಂದು ಹೋಪ್ ಕೊಡೋಣ.